ಮಾಜಿ ಸಚಿವ ಕೆಎಸ್ Eshwarappa ಅವರು ಗೆಲ್ತೇನೆ ಅಂತ ನಿರೀಕ್ಷಿಸಿರಲಿಲ್ಲ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗದಲ್ಲಿ BJP ಅಭ್ಯರ್ಥಿಯ ವಿರುದ್ಧ ಸ್ಪರ್ಧಿಸಿ ಕರ್ನಾಟಕದಲ್ಲಿ ಪಕ್ಷದ ಘಟಕದ ವ್ಯವಹಾರಗಳ ಬಗ್ಗೆ ಚರ್ಚೆಯನ್ನ ಪ್ರಾರಂಭಿಸಿದೆ ಅಂತ ಅಂದ್ರು. ಪಕ್ಷದ ಮೇಲೆ ಒಂದು ಕುಟುಂಬದ ಹಿಡಿತ, ಪಕ್ಷದಲ್ಲಿ ಹಿಂದುಳಿದವರು ಮತ್ತು ದಲಿತರನ್ನ ಹೇಗೆ ನಿರ್ಲಕ್ಷಿಸಲಾಗ್ತಾ ಇದೆ ಎಂಬ ಚರ್ಚೆಯನ್ನ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಮೂಲಕ ಪ್ರಾರಂಭಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ ಅಂತ ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಹೇಳಿದ್ದಾರೆ. ಶಿವಮೊಗ್ಗದ ಜನರು BJP ಅಭ್ಯರ್ಥಿಯನ್ನ ಆಯ್ಕೆ ಮಾಡುವ ಮೂಲಕ ಸರಿಯಾದ ಕೆಲಸವನ್ನ ಮಾಡಿದ್ದಾರೆ ಅಂತ ಮಾಜಿ ಸಚಿವರು ಹೇಳಿದರು. ಮೋದಿ ಪರ ಮಾತುಗಳು ವಿಭಜನೆಯಾದರೆ Congress ಗೆಲ್ಲಬಹುದು ಎಂಬ ಭಯದಿಂದ ಶಿವಮೊಗ್ಗದ ಜನರು BJP ಅಭ್ಯರ್ಥಿಗೆ ಮತವನ್ನ ಹಾಕಿದ್ದಾರೆ. ನಾನು ಗೆಲ್ಲೋದಿಲ್ಲ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರು. ಅವರ ಮುಂದಿನ ನಡೆಯ ಬಗ್ಗೆ ಕೇಳಿದಾಗ ಸ್ನೇಹಿತರು ಮತ್ತು ಹಿತೈಷಿಗಳೊಂದಿಗೆ ಚರ್ಚಿಸಿದ ನಂತರ ನಿರ್ಧರಿಸಲು ಸಾಕಷ್ಟು ಸಮಯವಿದೆ ಅಂತ ಹೇಳಿದ್ರು. ಇನ್ನು ಮಾಜಿ ಮುಖ್ಯಮಂತ್ರಿ B S Yediyurappa ಮತ್ತು ಅವರ ಕುಟುಂಬದ ಮೇಲೆ ನನಗೆ ವೈಯಕ್ತಿಕ ದ್ವೇಷವಿಲ್ಲ. ಆದರೆ ನನ್ನ ಪಕ್ಷ ಹಾಳಾಗಿ ಹೋಗ್ತಾ ಇರೋದನ್ನ ನೋಡಲು ಸಾಧ್ಯವಾಗ್ತಾ ಇಲ್ಲ. ಪಕ್ಷದ ಶುದ್ಧೀಕರಣಕ್ಕಾಗಿ ಲೋಕಸಭೆ ಶಿವಮೊಗ್ಗ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೆ ಅಂತ ಮಾಜಿ ಡಿಸಿಎಂ ಕೆಎಸ್ Eshwarappa ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಎಲೆಕ್ಷನ್ ಸೋತ ನಂತರ Eshwarappa ನವರ ಮಾತು ಈ ರೀತಿಯಾಗಿದೆ. ಆದರೆ ಎಲೆಕ್ಷನ್ಗೂ ಮುಂಚೆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ Eshwarappa ಅವರು ಏನು ಹೇಳ್ತಾ ಇದ್ರು ಅನ್ನೋದು ನಿಮಗೆ ಗೊತ್ತಿರಬಹುದು. ನಾನು ಈಗ ಎಲೆಕ್ಷನ್ ನಡೆಸಿದ್ರೂ ಕೂಡ ಒಂದು ಲಕ್ಷಗಳ ಮತದ ಅಂತರದಿಂದ ಗೆಲ್ತೇನೆ, ಶಿವಮೊಗ್ಗದ ಜನರು ನನ್ನ ಜೊತೆಗಿದ್ದಾರೆ, ನನಗೆ ವೋಟ್ ಹಾಕಿ ಗೆಲ್ಲಿಸ್ತಾರೆ, ನಾನು ಗೆದ್ದ ನಂತರ BJP ಯನ್ನ ಮತ್ತೆ ಮರುಪ್ರವೇಶಿಸ್ತೇನೆ, ಮೋದಿಜಿಯವರ ಕೈಯನ್ನ ಬಲಪಡಿಸ್ತೇನೆ ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನಾಡ್ತಾ ಇದ್ರು. ಆದರೆ ಇದೀಗ ಏನು ಶಿವಮೊಗ್ಗದ ಲೋಕಸಭಾ ಎಲೆಕ್ಷನ್ ನಡೀತಲ್ವಾ, ಈ ಎಲೆಕ್ಷನ್ನಲ್ಲಿ ಜನರು ಸರಿಯಾದ ಪಾಠವನ್ನೇ ಕಲಿಸಿದ್ದಾರೆ. ಬಂಡಾಯ ಇದ್ದಂತಹ Eshwarappa ಅವರಿಗೆ ಯಾವುದೇ ರೀತಿಯಾದಂತಹ ಮತಗಳು, ಅಂದರೆ ಹೇಳಿಕೊಳ್ಳುವಂತಹ ಮತಗಳು ಬಂದಿಲ್ಲ. ಈ ಮೂಲಕ Eshwarappa ಅವರನ್ನ ಅಲ್ಲಿನ ಜನರು ಸೋಲಿಸಿದ್ದಾರೆ.